ಸತ್ತರೂ ಕಾಂಗ್ರೆಸ್ಗೆ ಹೋಗಲ್ಲ ಅಂಬೋದು ಅವ್ರ ಸ್ಟೇಟ್ಮೆಂಟ್ ಅದ.
ಹೌದು ಹೌದು ಹೇಳಿದ್ರು.
ಒಂದನೇ ಮಾತು. ಅವ್ರ ಸಿದ್ಧಾಂತ ನಮ್ಮ ಪಕ್ಷ ಸಿದ್ಧಾಂತ ಮೊದಲನೇ ಮಾತು ಒಪ್ಪಲ್ಲ. ಏನು ಹೇಳಕತ್ತಾನೆ ಯತ್ನಾಳವರು, ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ಬೇಕಲ್ಲ. ಈಗ ಯಾರ ಮ್ಯಾಗ ಆರೋಪ ಮಾಡ್ಲಕತ್ತಾನ?
ಯಡಿಯೂರಪ್ಪ ವಿಜೇಂದ್ರ.
ಎಷ್ಟು ಇದು ಹಿಡಿದು ಕೊರೋನಾ ಹಿಡಿದು ಇಲ್ಲಿ ತನ ಲೆಟ್ರ್ ಸಿಗ್ನೇಚರ್ ಸದ್ಯಕ್ಕೆ ಯಡಿಯೂರಪ್ಪನ ಸಿಗ್ನೇಚರ್ ಇಲ್ಲ, ವಿಜೇಂದ್ರ ಸಿಗ್ನೇಚರ್ ಮಾಡ್ಯಾನ ನಂಬೋದು.
ಹೌದು ಹೌದು.
ರಮೇಶ್ ಜಾರಕಿಹೊಳಿಗೆ ಬ್ಲೂ ಫಿಲ್ಮ್ದಾಗ ಸಿಗಾಕಿದ್ದು ವಿಜೇಂದ್ರ ಹೆಸರು ಹೇಳಕತ್ತಾನ. ಮತ್ತು ಯಾಕೆ ಇದಕ್ಕೆ ಯಾಕೆ ಸುಮ್ ಕುಂತಾರೆ ಕೇಂದ್ರ ಸರ್ಕಾರ?
ಸರ್, ನೀವು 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 ಸ ರಾಜ್ಯ ಸರ್ಕಾರ ಕೂಡ ಎನ್ಕ್ವೈರಿ ಮಾಡಿ ಸರ್.
ಅಲ್ಲ, ಸ್ಟೇಟ್ ಗೌರ್ಮೆಂಟ್ ಮಾಡ್ಬೇಕಲ್ಲ ಸರ್. ಎಸ್ I ಅಲ್ಲ, ಒಂದು ಎಸ್ ಎಸ್ I T ಮಾಡಿ state state ಗೌರ್ಮೆಂಟ್ ತನಿಖೆ
ಅದು S I T ಮಾಡಿ ನೀವು ಮಾಡಿದ್ರು.
ಇಲ್ಲ, ಅವ್ರು ಮಾಡ್ಬೇಕಲ್ರಿ.
ಮಾಡ್ಬೇಕು.
ಮಾತಿಗೆ C B I C B I ಅಂತಾರಲ್ಲ, ಯಾಕೆ ಕೊಡೋಲ್ರ ಅಂತ
ಅಂದ್ರೆ
ನೀವು ಕೊಡ್ರಿ ಸರ್ ಅದು ಸಿ
ಕೇಳ.
ಯತ್ ಈ ಯತ್ Yatnal
ಬಿ I.
ಈಗ ಅವ್ರು ಮುಂದೆ ಬರ್ಬೇಕಲ್ಲ.
ಅಲ್ಲ, ಸರ್ಕಾರ ಸರ್ಕಾರ ಕೊಡ್ಬೇಕು ಸರ್ ಸಿ ಬಿ ಐಗೆ.
ಈಗ ಕೇಳಿ ಕೇಳ್ರಿ, ಅಶೋಕ್ ಅವರು ಮತ್ತು ಇವ್ರು ಮುಂದೆ ಮಾಡ್ಬೇಕು. ಏನು ಯತ್ನಾಳ್ ಹೇಳ್ಯಾನ, ವಿಜೇಂದ್ರ ಮ್ಯಾಗ ಆಪಾದನೆ ಮಾಡ್ಯಾನ, ಇದು ಸಿ ಬಿ I ಕೊಡಂತ ಅನ್ಬೇಕಲ್ಲ ಅವ್ರು. ಅವ್ರು ಯಾಕೆ ಅನ್ನವಲ್ರಿ?
ಅಂದರೆ ಎಷ್ಟು ಅಲ್ಲ,
ಯಾವ್ದಾರು ಒಂದು ಕಳ್ತನ ಕೇಸ್ ಆದ್ರೂ ಸಿ ಬಿ I ಕೊಡಲಿಕ್ಕತ್ತಾರ, ಹಾಂ, ಇದು ಯಾಕೆ ಅನ್ನವಲ್ರು?
ಅಂದರೆ ಸ್ಟೇಟ್ ಗೌರ್ಮೆಂಟ್ ಹೇಳ್ಬೇಕು ಸರ್ ಅವರು.
ಈಗ ಇದು ಇದ್ರದ್ದು ನಾವೇನು ನಾವು ಮೊದಲು ಹೇಳ್ಕೊಂತ ಹೊಂಟೀವಿ. ನಮ್ಮ ಪಾರ್ಟಿ ಕರೋನಾ ಸಂದರ್ಭದಲ್ಲಿ ಭಾಳಷ್ಟು ಅವ್ಯವಹಾರ ಆಗ್ಯದ. ಮಾಸ್ಕ್ ವಿಷಯದಾಗ ಬೆಡ್ ಹತ್ತು ಒಂದು ದಿನಕ್ಕೆ ಒಂದು ಬೆಡ್ಡಿಗೆ ಹತ್ತು ಸಾವಿರ ಕಿರಾಯಿ ಒಂದು ದಿನಕ್ಕೆ.
ನಲ್ ಒಟ್ಟು ನಲ್ವತ್ತು ಸಾವಿರ ಕೋಟಿ.
ಅದು ಎಷ್ಟು ದಿನ ತೊಗೊಂಡ್ರ ಬೆಡ್, ಎಷ್ಟು ದಿನ ಕಿರಾಯಿ ತೊಗೊಂಡ್ರೆ ಗೊತ್ತಿಲ್ಲ. ಮತ್ತು ನೀವು ಎಲ್ಲ ಬೆಡ್ ಖರೀದಿ ಮಾಡಿದ್ರಿ, ಎಷ್ಟಕ್ಕೆ ಬೆಡ್ ಬರ್ತಾವಂಬಂದು ನಿಮಗೂ ಗೊತ್ತದ ಕಿರಾಯಿ. ಓಪನ್ ಹತ್ತನೇ ಹೇಳಿ ನಾವು ಕೂಡ ಅವಾಗ ಬಂದಾಗ ಎಲ್ಲ ಕಡೆ ಎಲ್ಲ ಮಾದೇವಪುರ ಎಲ್ಲ ಕಡೆ ಬಂದು ಪ್ರೆಸ್ ಮೀಟ್ ಮಾಡಿದರು, ಎಲ್ಲ ಕಡೆ ಬಂದು ಪ್ರೆಸ್ ಮೀಟ್ ಮಾಡಿದರು. ಮಾಸ್ಕ್ ಇನ್ನೂರ ಐವತ್ತು ರೂಪಾಯಿ ಮುನ್ನೂರು ರೂಪಾಯಿಗೆ ಒಂದು ಮಾಸ್ಕ್ ತೊಗೊಂಡ್ರು. ಆ ಸಂದರ್ಭದಲ್ಲಿ ನೀವು ಖರೀದಿ ಮಾಡಿದ್ರು ಹದಿನೈದು ರೂಪಾಯಿಗೆ ಇಪ್ಪತ್ತೈದು ರೂಪಾಯಿ.
ಸಿಕ್ಕಿಲ್ಲ ಸರ್, ಮಾರ್ಕೆಟ್ನಾಗ ಅಷ್ಟು ಕಷ್ಟ ಆಗೈತೆ.
ಇಲ್ಲ, ಸಿಕ್ಕಿಲ್ಲ, ಅಷ್ಟೇ ಇದ್ವಲ್ಲ ರೇಟ್.
ಎನ್ ಎನ್ ನೈಂಟಿ ಫೈವ್ ನೂರು ರೂಪಾಯಿ.
ಮತ್ತು ಬಲ್ಕ್ ಬಲ್ಕ್ ಖರೀದಿ ಮಾಡಿ ಬರೀ ಇವು ಬ್ಲೂ ಮಾಸ್ಕ್ ಹೇಳಕತ್ತೀನಿ ರೀ.
ಹೌದು,
ಅವು ಏನು ಅವು ಎಷ್ಟಕ್ಕೂ ಖರೀದಿ ಮಾಡಿರಿ.
ನೂರು ರೂಪಾಯಿ
ಬರೀ ಇವು ಐದು ರೂಪಾಯಿ ಮಾಸ್ಕ್, ಹತ್ತು ರೂಪಾಯಿ ಮಾಸ್ಕ್, ಅವಾಗ ಕಾಸ್ಟ್ಲಿ ಇದ್ದು ಹತ್ತು ರೂಪಾಯಿ ಕೊಟ್ಟರು.
use use and use and throw mask.
ಮೊದಲೇ ಯಾರು ಕೇಳ್ತಿಲ್ಲ, ಬರೀ ಡಾಕ್ಟ್ರು ಇದ್ರ ಮ್ಯಾಗ ನೋಡ್ತಿದ್ವಿ ನಾವು.
ಹೌದು.
ಅಂಥವೇ ಎಷ್ಟಕ್ಕೆ ಕೊಟ್ಟರು ಯಾರು ಹೇಳಿದ್ರು? ಈಗ ಅವ್ರು ಹೇಳಕತ್ತಾರಲ್ರಿ, ಬೇರೆ ಯಾರು ಪ್ರಶ್ನೆ ಇಲ್ಲ.